ಪ್ರಸ್ತುತ ಕಾಂತಾರ ಚಲನಚಿತ್ರ ಬಹಳ ನಾಗಾಲೋಟದಲ್ಲಿದೆ, ಬಹಳ ಯಶಸ್ವಿಯಾಗಿ ಮುನ್ನಡೆಯುತ್ತಾ ಇದೆ. ಈ ಯಶಸ್ವಿಯಾಗಿ ಮುನ್ನಡೆಯುವಂತಹ ಕಾಲಘಟ್ಟದಲ್ಲಿ ಅನೇಕ ಚರ್ಚೆಗಳು ಅಲ್ಲಲ್ಲಿ ನಡೀತಾ ಇದೆ. ಕಾರಣ, ಕರಾವಳಿಯ ಒಂದು ಆದರ್ಶವಾಗಿರತಕ್ಕಂತಹ ನಂಬಿಕೆಯ ಜಾನಪದ ಕಲೆ, ಅದರಲ್ಲೂ ದೈವ ನಂಬಿಕೆ ಅನ್ನುವಂಥ ಇತಿಹಾಸವನ್ನು ಪಡೆದುಕೊಂಡು ಬಂದಂತಹ ಕರಾವಳಿಯ ಗಗ್ಗರ ಸೇವೆ, ಇವೆಲ್ಲವನ್ನು ಗಮನಿಸಿದಾಗ ನಮ್ಮ ಹಿರಿಯವರು ಆ ನಂಬಿಕೆಯನ್ನು ಸಮಾಜದ ಮಧ್ಯದಲ್ಲಿ ಬೆಳೆಸ್ತಾ ಬಂದು ಅದಕ್ಕೆ ಪೂರಕವಾಗಿರುವಂತಹ ಹತ್ತು ಹಲವು ಸಾನ್ನಿಧ್ಯಗಳು ಪುರಾತನ ಕಾಲದಿಂದ ನಿರ್ಮಾಣವಾಗಿಕೊಂಡು ಆ ದೈವಗಳ ಕಳೆಕಾರಣಿಕದಿಂದ ಕರಾವಳಿ ಬಹಳ ರೀತಿಯಲ್ಲಿ ಪ್ರಸಿದ್ಧಿ ಪಡೆದಂತಹ ನಾಡು. ಇದನ್ನು ದೈವದೇವರ ನೆಲೆಬೀಡು ಅಂತಲೇ ಕರೆಸಿಕೊಳ್ತಾರೆ. ಈ ಎಲ್ಲ ದೃಷ್ಟಿಯಿಂದ ಒಂದು ಚಲನಚಿತ್ರವನ್ನು ಆರಂಭ ಕಾಲಘಟ್ಟದಲ್ಲಿ ಸನ್ಮಾನ್ಯ ಡಿವೈನ್ ಸ್ಟಾರ್ ಅಂತ ಕರೆಸಿಕೊಂಡಿರುವಂತಹ ರಿಷಬ್ ಶೆಟ್ಟರು ಆರಂಭದಲ್ಲಿ ಕಾಂತಾರ ಅನ್ನುವಂತಹ ಚಲನಚಿತ್ರವನ್ನು ತಂದರು. ಆ ಮೂಲಕವಾಗಿ ನಮ್ಮ ದೈವದೇವರ, ಅರ್ಥಾತ್ ನಮ್ಮ ದೈವದ ಇತಿಹಾಸ ಏನಿದೆ, ಅದರಲ್ಲೂ ಕೂಡ ಈ ಭೂಮಿಯ ಕುಟುಂಬವನ್ನು ರಕ್ಷಣೆ ಮಾಡಿಕೊಂಡು ಇಡೀ ಸಮಾಜಕ್ಕೆ ನಾನಿದ್ದೇನೆ ಅಂತ ಅಭಯವಾಕ್ಯವನ್ನು ಕೊಟ್ಟಂತಹ ಧರ್ಮದೈವ ಪಂಜುರ್ಲಿಯ ಕಥಾನಕವನ್ನು ಹಿಡ್ಕೊಂಡು ಕಾಂತಾರ ಚಲನಚಿತ್ರ ಬಂತು. ಆ ಚಲನಚಿತ್ರ ಸಕ್ಸಸ್ ಆದಂತಹ ಕಾರಣದಿಂದಲಾಗಿ ಕಾಂತಾರದ ಮುಂದೆ ಏನು ಎನ್ನುವ ಚಿಂತನೆಗಳು ಬಂದಾಗ ರಿಷಬ್ ಶೆಟ್ಟರು ಪುನರಪಿ ಕಾಂತಾರ ಚಾಪ್ಟರ್ 1 ಅನ್ನುವಂತಹ ಚಲನಚಿತ್ರವನ್ನು ತೆರೆಗೆ ತಂದಿದ್ದಾರೆ. ಅದು ಯಶಸ್ವಿಯಾಗಿ ಮುನ್ನಡೆಯುತ್ತಾ ಇದೆ. ಆದರೆ ಜಿಜ್ಞಾಸೆ ಬಂದದ್ದೇನು ಅಂತಂದರೆ, ಕಾಂತಾರ ಚಲನಚಿತ್ರದಲ್ಲಿ ಡಿವೈನ್ ಸ್ಟಾರ್ ಆಗಿರುವಂತಹ ರಿಷಬ್ ಶೆಟ್ಟರು ತಲೆಗೆ ತಲೆಮಣಿ ಇಟ್ಟಿದ್ದಾರೆ, ಕಾಲಿಗೆ ಗಗ್ಗರ ಕಟ್ಟಿದ್ದಾರೆ, ದೈವದ ದಿರಿಸನ್ನು ಧರಿಸಿಕೊಂಡಿದ್ದಾರೆ. ಈ ಎಲ್ಲ ರೀತಿಯ ಚರ್ಚೆಗಳು ಕರಾವಳಿಯಲ್ಲಿ ಒಂದೆರಡು ಕಡೆ ನಡೀತಾ ಇದೆ. ಆದರೆ ನಮ್ಮ ವಿಚಾರಗಳೇನು ಎನ್ನುವುದನ್ನು ದೈವಾರಾಧಕರು ಅಥವಾ ದೈವದ ಚಿಂತಕರು ಅಥವಾ ಕೊಡಿಯಡಿಯಲ್ಲಿ ಇರುವಂತಹ ಚಾಕರಿ ಮಾನಿಗಳು ಇವರೆಲ್ಲ ಇದನ್ನು ತಿಳುವಳಿಕೆ ಮಾಡಿಕೊಳ್ಬೇಕು. ಯಾಕೆ ಕೇಳಿ, ನಮ್ಮ ದೈವದ ವಿಚಾರ ಇರುವುದು ಕೊಡಿಯಡಿಯ ಒಳಗೆ. ಅಲ್ಲಿ 16 ಪಂಗಡಗಳಿದ್ದಾವೆ, 16 ಕಟ್ಟುಗಳು ಇದ್ದಾವೆ, 16 ಶಾಸ್ತ್ರಗಳಿದ್ದಾವೆ. ಹಾಗಾಗಿ ಇವೆಲ್ಲವೂ ಕೂಡಿದಂತಹ ಒಂದು ಕೊಡಿಯಡಿಯಲ್ಲಿ ದೈವವನ್ನು ನಿಲ್ತದೆ. ಭಂಡಾರ ಎಲ್ಲಿದೆಯೋ ಆ ಭಂಡಾರದ ಮನೆ ಅಥವಾ ಮಠದ ಒಳಗಿರುವ ಅಥವಾ ಎಲ್ಲೋ ಇರುವಂತಹ ಭಂಡಾರವನ್ನು ತಂದು ಇಡುವುದು ಕೊಡಿಯಡಿಯಲ್ಲಿ. ಆ ಕೊಡಿಯಡಿಗೆ ಇರುವಂತಹ ಪ್ರಾಶಸ್ತ್ಯ ಬೇರೆ ಎಲ್ಲೂ ಇಲ್ಲ. ದೈವ ಅಲ್ಲಿ ಬಂದೇ ಅಲ್ಲಿ ಒಂದು ಮೊಗಾಯಿ ಕಾಯಿ ಕಟ್ಟುವಂತಹ ಸಂಪ್ರದಾಯ ಇದೆ, ಅದನ್ನು ಕೊಡಿಯಡಿ ಅಂತ ಕರೆಸಿಕೊಳ್ತದೆ. ಅಲ್ಲಿ ಬಂದು ಭಂಡಾರ ಇಳಿಸಿ ಭಂಡಾರ ಏರುವ ಇತ್ಯಾದಿ ಎಲ್ಲ ಪ್ರಕ್ರಿಯೆ ನಡೆಯುವುದು ಕೊಡಿಯಡಿಯಲ್ಲಿ.
ಪ್ರಸ್ತುತ ಕಾಂತಾರ ಚಲನಚಿತ್ರದಲ್ಲಿ ಆ ಯಾವ ಚಿತ್ರಣಗಳೂ ಇಲ್ಲ, ಅರ್ಥಾತ್ ಕೊಡಿಯಡಿಯ ಯಾವ ಚಿತ್ರಣಗಳೂ ಇಲ್ಲ. ದೈವದ ಇತಿಹಾಸವನ್ನು ತೋರಿಸಬೇಕನ್ನುವ ನಿಟ್ಟಿನಲ್ಲಿ ಒಂದು ಯಶೋಗಾಥೆಯ ಪ್ರಯತ್ನವನ್ನು ರಿಷಬ್ ಶೆಟ್ಟರು ಮಾಡಿದ್ದಾರೆ. ಇದನ್ನು ನಾವೆಲ್ಲ ಹೆಮ್ಮೆ ಪಟ್ಟು ಮೆಚ್ಚಿಕೊಳ್ಬೇಕು. ಯಾಕೊತ್ತಾ, ದೈವದ ಕಾರಣಿಕ ನಮಗೆಲ್ಲ ಗೊತ್ತಿದೆ, ಆದರೆ ಈ ವ್ಯವಸ್ಥೆಯನ್ನು ಬಿಟ್ಟು ಹೊರ ಜಗತ್ತು, ಸಮಾಜ ಅಂದರೆ ನಾವು ಮಾತ್ರವಲ್ಲ, ಹೊರ ಜಗತ್ತು, ಆ ಹೊರ ಜಗತ್ತು ಇದರ ಬಗ್ಗೆ ಏನೂ ತಿಳುವಳಿಕೆ ಮಾಡಿಕೊಳ್ಳಿಲ್ಲ. ಕಾಂತಾರದಿಂದ ಹೊರ ಜಗತ್ತು ತಿಳುವಳಿಕೆ ಮಾಡಿಕೊಳ್ತಾ ಇದೆ. ಇಲ್ಲಿ ಜಿಜ್ಞಾಸೆ ಇರುವುದು ಎಲ್ಲರಲ್ಲಿ, ಕಾಂತಾರ ಚಲನಚಿತ್ರ ಮಾಡಿದಂತಹ ರಿಷಬ್ ಶೆಟ್ಟರು ಹತ್ತು ಹಲವಾರು ಅವಘಡಗಳನ್ನು ಎದುರಿಸಿದ್ರು ಅಂತ ಯಾರೋ ಮಾತಾಡ್ತಾ ಇದ್ದಾರೆ. ಆದರೆ ಅವಘಡ ಅನ್ನೋದು ಸ್ವಾಭಾವಿಕ. ಮನುಷ್ಯನ ಜೀವನದಲ್ಲಿ ಅವಘಡಗಳೆನ್ನುವುದು ದೈವದತ್ತವಾಗಿರುವಂತಹ ಅವನ ಜೀವನದಲ್ಲಿ ಅದೆಲ್ಲ ಸ್ವಾಭಾವಿಕ, ಎದುರಿಸಿಕೊಂಡು ಬರ್ತಾನೆ. ಅದನ್ನು ಎದುರಿಸಿ ಯಾರು ನಿಲ್ತಾನೆ ನೋಡಿ, ಆ ಅವಘಡಗಳನ್ನು ಎದುರಿಸಿಕೊಂಡು ಯಾರು ನಿಲ್ತಾನೆ ನೋಡಿ, ಅವನು ಶ್ರೇಷ್ಠವಾದವನು. ಆ ದೃಷ್ಟಿಯಿಂದ ಹತ್ತು ಹಲವು ಕಡೆ ದೈವ ಅನುಗ್ರಹದಿಂದ ಕಾಂತಾರವನ್ನು ಮುನ್ನಡೆಸು ಅಂತ ಹೇಳುವ ವಾಕ್ನುಡಿಯನ್ನ ಅಥವಾ ಪೊಟ್ಟ ನುಡಿ ಅಂದರೆ ಮೂಕ ಭಾಷೆಯಿಂದ ದೈವ ಅನುಗ್ರಹ ಮಾಡಿದಂತಹ ಕಾಂತಾರ ಇವತ್ತು ಯಶಸ್ಸಿನ ದಿಕ್ಕಿನಲ್ಲಿ ನಡೆಯುವುದು ದೈವದ ಅನುಗ್ರಹದಿಂದ. ಇದನ್ನು ಬಿಟ್ಟು ಮಾಡಿ ಹೇಳ್ತೇವೆ, ದೈವದ ಅನುಗ್ರಹದಿಂದ ಕಾಂತಾರ ಯಶಸ್ಸು ಪಡೆದಿರುವುದು. ಮುಂದಕ್ಕೂ ಕಾಂತಾರ ಅಂತಾರಾಷ್ಟ್ರೀಯ ಚಲನಚಿತ್ರದಲ್ಲಿ ಪ್ರದರ್ಶನಗೊಂಡು ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದರೂ ಅದು ದೈವದ ಅನುಗ್ರಹ. ರಿಷಬ್ ಶೆಟ್ಟರು ಈ ಹಿಂದೇನು ಅದಕ್ಕೆ ಬಂದಿರುವಂತಹ ಪ್ರಶಸ್ತಿಯನ್ನೆಲ್ಲವನ್ನ ದೈವಕ್ಕೆ ಸಮರ್ಪಿಸಿದ್ದಾರೆ. ಮುಂದೆಯೂ ಕೂಡ ರಿಷಬ್ ಶೆಟ್ಟರು ಅದೇ ಕೆಲಸ ಮಾಡ್ಯಾರ ಅನ್ನುವಂತಹ ನಂಬಿಕೆ ನಮಗಿದೆ. ಆ ದೃಷ್ಟಿಯಿಂದ ಕಾಂತಾರ ಚಲನಚಿತ್ರ ಯಶಸ್ವಿಯ ಕಡೆಗೆ ನಾಗಾಲೋಟದಲ್ಲಿದೆ. ಎಲ್ಲರೂ ಇದನ್ನು ಹುರಿದುಂಬಿಸುವುದರ ಮೂಲಕ ನಮ್ಮ ಕರಾವಳಿಯ ಗಂಡುಮೆಟ್ಟಿನ ಕಲೆಯ ನಾಡಿನಿಂದ ಒಬ್ಬ ದೈವಿಕವಾಗಿರತಕ್ಕಂತಹ ಪ್ರಜ್ಞೆಯನ್ನು ಬೆಳೆಸಿಕೊಂಡ ರಿಷಬ್ ಶೆಟ್ಟರು ಇಂತಹ ಒಂದು ಅದ್ಭುತ ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಇದನ್ನೆಲ್ಲರೂ ಪ್ರಶಂಸಿಸಬೇಕು ಅಂತ ಈ ಮೂಲಕ ನಾವು ಆಗ್ರಹ ಮಾಡ್ತೇವೆ.